Welcome back to Sowmya Kannada channel. ನಾನು ಸೌಮ್ಯ. ನಮಗೆ ರುಚಿ ಹೇಗೆ ಗೊತ್ತಾಗುತ್ತೆ? ಕರೆಕ್ಟ್, ನಾಲ್ಗೆಯಿಂದ ನಮಗೆ ರುಚಿ ಗೊತ್ತಾಗುತ್ತೆ. ನಮಗೆ ಉಪ್ಪು ಖಾರ ಎಲ್ಲ ಸರಿ ಇದೆಯೋ ಇಲ್ವೋ ಅಂತ ಹೇಳೋ ಒಂದೇ ಒಂದು ಅಂಗ ಅದು ನಾಲ್ಗೆ. ನಾವು ರುಚಿಗೋಸ್ಕರ ಏನು ಬೇಕಿದ್ರೂ ಮಾಡ್ತೀವಪ್ಪ, ನಮಗೆ ರುಚಿ ಇಲ್ಲ ಅಂದರೆ ನಾವು ತಿನ್ನೋದೇ ಇಲ್ಲಪ್ಪ. ನಾವು ರುಚಿ ಇದ್ದರೆ ಮಾತ್ರನೇ ನಾವು ತಿಂತೀವಿ. ರುಚಿ ಎಲ್ಲಿವರೆಗೂ? ನಾಲ್ಗೆ ಒಂದ್ಸಲ ದಾಟಿ ಆ ಅನ್ನನಾಳಕ್ಕೆ ಸೇರೋವರೆಗೂ ಮಾತ್ರ ರುಚಿ, ಆಮೇಲೆ ಏನೂ ಇಲ್ಲ. ನಾವು ತಿಂದ ಆಹಾರ ನಾಲ್ಗೆ ದಾಟ್ಬಿಟ್ಟು ಅನ್ನನಾಳಕ್ಕೆ ಹೋದರೆ ಅದು ನಮ್ಮ ದೇಹಕ್ಕೆಲ್ಲ ಒಂದೇನೆ, ಅದು ರುಚಿ ಕೇಳೋದಿಲ್ಲ. ಆಗ ಎಷ್ಟು ಪೋಷಕಾಂಶಗಳು ನೀ ತಿಂದಿದ್ಯಾ ಅಂತ ನಮ್ಮ ದೇಹ ಕೇಳುತ್ತೆ. ಎಷ್ಟು ಇದರಲ್ಲಿ ವೇಸ್ಟ್ ಇದೆ, ಎಷ್ಟು ಇದರಲ್ಲಿ ಉತ್ತಮ ನಮ್ಮ ದೇಹಕ್ಕೆ ಅನ್ನೋದನ್ನು ಮಾತ್ರ ನಮ್ಮ ದೇಹ ಆಲೋಚನೆ ಮಾಡುತ್ತೆ. ಆಗ ನಾವು ರುಚಿ ಚಪಲಕ್ಕೋಸ್ಕರ ನಾವು ಎಷ್ಟು ನಮ್ಮ ದೇಹಕ್ಕೆ ನಾವು ಆರೋಗ್ಯಕರವಾದ ಆಹಾರ ಪೋಷಕಾಂಶಗಳನ್ನ ನಾವು ನೀಡ್ತಾ ಇದ್ದೀವಿ ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾಗತ್ತೆ. ನೀವು ಯಾವಾಗಲೇ ಆಗಲಿ ನೀವು ಗಮನದಲ್ಲಿ ಇಟ್ಕೊಬೇಕು, 100 ವರ್ಷದ ಜೀವನ ಅಲ್ವಾ, 6 ಅಡಿ ದೇಹ, ಕೇವಲ 4 ಇಂಚು ನಾಲ್ಗೆಗೋಸ್ಕರ ನಾವು ಎಷ್ಟು ದೊಡ್ಡ ಪ್ರಾಬ್ಲಮ್ನ ತಂದುಕೊಡ್ತಾ ಇದ್ದೀವಿ. ಇಂಥ ದೊಡ್ಡ ಜೀವನ, ಇಷ್ಟು ಅದ್ಭುತವಾದ ಜೀವನವನ್ನು ನಾವು ತ್ಯಾಗ ಮಾಡ್ತಾ ಇದ್ದೀವಿ. ಇದು ಎಷ್ಟು ಸರಿ ಅಂತ ನೀವು ಒಂದ್ಸಲ ಆಲೋಚನೆ ಮಾಡಿ. ತುಂಬ ಅದ್ಭುತವಾಗಿರೋ ಲೈಫನ್ನು ನಾವು ಕೇವಲ 4 ಇಂಚು ನಾಲ್ಗೆಗೋಸ್ಕರ ನಾವು ನಾಶ ಮಾಡ್ಕೊತಾ ಇದ್ದೀವಿ. ಯಾರೋ ಬಂದು ನಮ್ಮನ್ನು ನಾಶ ಮಾಡೋದಿಲ್ಲ, ನಮಗೆ ನಾವೇನೆ ನಾವು ನಾಶವನ್ನು ಮಾಡ್ಕೊತಾ ಇದ್ದೀವಿ. ಅದು ಇದು ತಿಂದ್ಬಿಟ್ಟು ಹಾಸ್ಪಿಟಲ್ಸ್ಗೆ ಹೋಗ್ಬಿಟ್ಟು ಯಾರೋ ಹೋಗ್ಬಿಟ್ಟು ನಮ್ಮ ಕೈಯಿಂದ ನಾವೇನೆ ನಮ್ಮ ಲೈಫನ್ನು ನಾವು ಸ್ಪಾಯ್ಲ್ ಮಾಡ್ಕೊತಾ ಇದ್ದೀವಿ. ಇದು ಎಷ್ಟು ಸರಿ? ನಮ್ಮ ಆಯಸ್ಸನ್ನು ಅವರು ಇವರು ಬಂದು ಹಾಳು ಮಾಡೋದಿಲ್ಲ, ನಮ್ಮ ಆಯಸ್ಸನ್ನು ನಾವೇನೆ ಕಡಿಮೆ ಮಾಡ್ಕೊತಾ ಇದ್ದೀವಿ. ಇದನ್ನು ನೀವು ಒಪ್ತೀರೋ ಇಲ್ವೋ ಒಂದ್ಸಲ ಯೋಚನೆ ಮಾಡಿ. ರುಚಿಗೋಸ್ಕರ ತಿನ್ನೋದನ್ನು ನೀವು ಕಂಟ್ರೋಲ್ ಮಾಡ್ಕೊಳ್ಳಿ. ಆ ನಾಲಿಗೆನ ನೀವು ನಿಮ್ಮ ಹತೋಟಿಯಲ್ಲಿ ಇಟ್ಕೊಂಡು ಒಳ್ಳೆ ಆಹಾರವನ್ನು ತಿನ್ನೋದಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ. ಈ ಥರ ತಿನ್ನೋದ್ರಿಂದ ದೇಹಕ್ಕೆ ತುಂಬಾ ಪ್ರಯೋಜನ ಆಗುತ್ತೆ. ಆಯಸ್ಸು ಸಹ ನೀವು ಹೆಚ್ಚಿಸ್ಕೊಬೋದು, ಹಾಗೆ ಸಂತೋಷದಿಂದ ನೀವು ನಿಮ್ಮ ಲೈಫನ್ನು ನೀವು ಲೀಡ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸಪೋರ್ಟನ್ನು ನನಗೆ ತಿಳಿಸಿ. ಧನ್ಯವಾದಗಳು.